ಗೆಳೆಯರೇ, ನಿಮಗೆಲ್ಲ ಅಚ್ಚರಿ ಆಗ್ಬೋದು, ನಾವು ಯಾವುದೋ ಒಂದು ಕಾಡು ಪ್ರದೇಶ ಅಥವಾ ಯಾವುದೋ ಒಂದು ನಿರ್ಜನ ಪ್ರದೇಶದಲ್ಲಿ ಇದ್ದೀವಿ ಅಂತ. ಆದರೆ ಅದು ಸುಳ್ಳು. ಇದು ಯಾವುದೋ ಹೊಲ ಅಲ್ಲ, ಗದ್ದೆ ಅಲ್ಲ. ಇದು ಮೇನ್ ರೋಡು, ಕೆ ಆರ್ ಪುರಂದಿಂದ ಕಿತ್ತಗನೂರು ಮಾರ್ಗವಾಗಿ ಬಿದರಹಳ್ಳಿ ಈಸ್ಟ್ ಪಾಯಿಂಟ್ ಹಾಸ್ಪಿಟಲ್ ಏನಿದೆ, ಕಾಲೇಜ್ ಏನಿದೆ, ಮತ್ತು ಹಲವಾರು ಸ್ಕೂಲ್ ಕಾಲೇಜಿಗೆ ಹೋಗುವ ಮೇನ್ ರೋಡ್ ಇದು. ಈ ರೋಡಿನ ಪರಿಸ್ಥಿತಿ ನೀವು ನೋಡಿ, ಇದು ಹೊಲನೋ ಅಥವಾ ಯಾವುದೋ ಅಡ್ವೆಂಚರ್ ಸ್ಪಾಟ್ ಥರ ನಿಮಗೆ ಕಾಣ್ಬೋದು. ಎಷ್ಟು ನಾವು ಮನವಿ ಮಾಡಿದರೂ ಗೌರ್ಮೆಂಟ್ನಿಂದ ಯಾವುದೋ ಒಂದು ನಮಗೆ ಸೌಲಭ್ಯ ಸಿಕ್ಕಿಲ್ಲ. ಕಂಪ್ಲೇಂಟ್ ಮಾಡಿದರೆ ಬರೀ ಇಲ್ಲಿ ಮಣ್ಣು ತಂದು, ಮಣ್ಣೆ ಗುಡ್ಡೆ ತಂದು ಹಾಕಿ ಈ ಥರ ಪರಿಸ್ಥಿತಿ ಆಗೋಗಿದೆ. ನೋಡಿ, ಅಲ್ಲಿ ಬಿದ್ದಿದ್ದಾರೆ ನೋಡಿ, ಕಾಣ್ತಾ ಇದೆಯಾ? ಅಲ್ಲೊಬ್ಬರು ಬಿದ್ದಿದ್ದಾರೆ ನೋಡಿ. ಇವಾಗ ತೆಗೆಯುವಾಗಲೇ, ವಿಡಿಯೋ ತೆಗೆಯುವಾಗಲೇ ಅಲ್ಲೊಬ್ಬರು ಬಿದ್ದಿದ್ದಾರೆ. ಹೇಳಲಿಕ್ಕೆ ಆಗ್ತಾ ಇಲ್ಲ ಪಾಪ. ನಮ್ಮವರೇ ಇವಾಗ ಓಡ್ತಾ ಇದ್ದಾರೆ, ಅಲ್ಲಿ ಓಡ್ತಾ ಇದ್ದಾರೆ ನೋಡಿ ಅವರಿಗೆ ಎತ್ತಲಿಕ್ಕೆ. ಈ ಥರ ಪರಿಸ್ಥಿತಿ ಈ ಥರ ಪರಿಸ್ಥಿತಿ ಇದೆ ಪಾಪ. ಏಜ್ ಆದವರು ಅವರೇನೋ ಹೊಟ್ಟೆಪಾಡಿಗೋಸ್ಕರ ಏನೋ ತೊಗೊಂಡೋಗ್ತಾ ಇದ್ರು, ಎಲ್ಲ ಬಿದ್ದೋಗ್ಬಿಟ್ಟಿದೆ. ಇಲ್ಲಿ ನೋಡಿ ಮೇಡಮ್, ಮೇಡಮ್ ನಮಸ್ತೆ ಮೇಡಮ್. ನೋಡಿ, ನಮ್ಮ ಈ ಮೇಡಮ್ ಕೂಡ ಬಂದು ಪಾಪ ಈ ಕೊಚ್ಚೆನಲ್ಲಿ ನಿಂತ್ಕೊಂಡ್ಬಿಟ್ಟು ಈ ಥರ ಕೆಲಸ ಮಾಡ್ತಾ ಇದ್ದಾರೆ. ಇದು ಗೌರ್ಮೆಂಟಿಗೆ ತುಂಬ ಅಂದರೆ ತುಂಬ ಖುಷಿ ಪಡೋ ಸಂಗತಿ ಅನಿಸುತ್ತೆ ನನಗೆ. ಗೌರ್ಮೆಂಟ್ ಅವರು ಇದನ್ನು ಅತ್ಯಂತ ಸೀರಿಯಸ್ಲಿ, ಅಂದರೆ ಇದನ್ನು ಮುಚ್ಚು ಮರೆ ಇಲ್ಲದೆ ಮುಂದೆ ಜನಗಳಿಗೆ ಕಷ್ಟ ಆಗದೇ ಇರೋ ಥರ ಆದಷ್ಟು ಬೇಗ ಈ ರೋಡಿನ ದುರಸ್ತಿಯನ್ನು ಮಾಡಿ ಇದನ್ನು ನಮಗೆಲ್ಲ ಒಂದು ಪರಿಹಾರವನ್ನು ಮಾಡಿಕೊಡ್ಬೇಕಂಥೇಳಿ ನಾವು ನಮ್ಮ ಜನಗಳ ವತಿಯಿಂದ ಕೇಳ್ತಾ ಇದ್ದೀನಿ. ಇದು ಬಂದು ಬಿದರಹಳ್ಳಿ ಹೋಗುವ ದಾರಿ. ಇಲ್ಲಿ ಒಂದು ಈ ಬ್ರಿಡ್ಜ್ ಇದೆ, ಮೋರಿ ನೀರು ಹೋಗೋದು. ಇಲ್ಲೊಂದು ಚರ್ಚ್ ಬೇರೆ ಇದೆ. ಅವರಿಗೆ ಇಲ್ಲಿ ಬರಲಿಕ್ಕೆ ಎಷ್ಟೊಂದು ಕಷ್ಟ ಆಗ್ತಾ ಇದೆ ಅಂದರೆ ಅದು ಹೇಳಲ್ಲ ಸಾಧ್ಯ. ನೀವೇ ನೋಡಿ ಯಾವ ಥರ ಆಗಿದೆ ಅಂಥೇಳಿ. ನಮ್ಮ ವಾಲಂಟಿಯರ್ಸ್ ಇವಾಗ ಬಂದು ನಮ್ಮ ಅಕ್ಕಪಕ್ಕ ಜನಗಳೇ ಎಲ್ಲ ಜೊತೆಗೆ ಸೇರಿ ಎಲ್ಲ ಇಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಸೊ ಆದಷ್ಟು ಬೇಗ ಇದನ್ನು ನೀವು ಏನೋ ಒಂದು ಆ್ಯಕ್ಷನ್ ತೊಗೊಳ್ಬೇಕು ಅಂಥೇಳಿ ಕೇಳ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಮೋದಿಜಿ ತನಕ ಹೋಗು ಹೋಗಬೇಕು ಅಂತ ಅಂಥೇಳಿ ನಮ್ಮ ಇಚ್ಛೆ. ಇಲ್ಲಾಂದರೆ ಇದು ಆಗೋದಿಲ್ಲ ಕೆಲಸ. ಈ ಗೌರ್ಮೆಂಟ್ನವರು ಏನಾದರೂ ಒಂದು ಇದಕ್ಕೆ ಸಹಾಯವನ್ನು ಮಾಡಿ ನಮ್ಮ ಈ ಈ ರೋಡಿಂದ ನಮಗೆ ಮುಕ್ತಿಯನ್ನು ಕೊಡಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ.